ಈ ತರ ತಪ್ಪನ್ನ ಯಾವತ್ತೂ ನೀವು ಮಾಡಕ್ ಹೋಗ್ಬೇಡಿ. ಸೊ ಈ ತರ ಮಾಡಿದ್ರೆ ನಿಮ್ಗೆ ನಿದ್ರೆ ಇರಲ್ಲ. ಫ್ಲೈಟ್ ಬುಕ್ ಮಾಡೋದಾದ್ರೆ ಫಸ್ಟ್ ಕ್ಲಿಯರ್ ಆಗಿ ಚೆಕ್ ಮಾಡಿ ಬುಕ್ ಮಾಡಿ. ಪಕ್ಕಾ ಅಂದ್ರೆ ಸ್ಕ್ಯಾಮ್. ಗೋವಾದಲ್ಲಿ ನಮ್ ಕಡೆ ಕೂರ್ಗಿಗೆಲ್ಲ ಬಂದ್ರೆ ಮೋಸ ಮಾಡೋರು ಎಲ್ಲಾ ಕಡೆನೂ ಇರ್ತಾರೆ. ಬಟ್ ಕೂರ್ಗಿಗೆಲ್ಲ ಬಂದ್ರೆ ಮಿನಿಮಮ್ ಸ್ವಲ್ಪ ಆದ್ರೂ ಟೂರಿಸ್ಟಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಹಲೋ ಗೈಸ್, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವನೇನಪ್ಪ ರಾತ್ರಿ ಗಾಗಲ್ಸ್ ಎಲ್ಲ ಹಾಕೊಂಡು ಸೈಕ್ ಮಾಡ್ತಿದ್ದಾನೆ ಅಂತ ಅನ್ಕೊಳ್ಬೋದು. ಬಟ್ ಇವತ್ತಿನ ವ್ಲಾಗ್ ವ್ಲಾಗ್ ಅಲ್ಲಿ ಏನ್ ಸ್ಪೆಷಲ್ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ತಮ್ಮನೇಲಿ ನೋಡಿದಾಗನೇ ಗೊತ್ತಾಗಿರುತ್ತೆ. ಎಸ್, ನಾವು ಗೋವಾಕ್ಕೆ ಹೋಗ್ತಿದೀವಿ. ಸೊ ಗೈಸ್, ಹೊರಟಿದೀವಿ ಇವಾಗ ಏರ್ಪೋರ್ಟಿಗೆ ಹೊರಟಿದೀವಿ. ಸೊ ಬನ್ನಿ ಹೋಗೋಣ.
Bye bye. See you. Catch you in airport.
So Ravikant ಎಲ್ಲಿದ್ದಾನೋ ಅಲ್ಲಿ ಫೋಟೋ ಶೂಟ್ ಇದ್ದೇ ಇರುತ್ತೆ. ಸೊ ರವಿಕಾಂತಿಗೆ ಫೋಟೋ ಶೂಟ್ ಇಲ್ಲದಿದ್ರೆ ಗೋವಾಕ್ಕೆ ಬರೋದೇ ಇಲ್ಲ ಅಂತೆ. ಸೊ ರವಿಕಾಂತ್ ಇವಾಗ ಫೋಟೋ ಶೂಟ್ ಮಾಡ್ತಾ ಇದ್ದಾನೆ. ಸೊ ಗೈಸ್, ಫೈನಲಿ ಏರ್ಪೋರ್ಟ್ ತಲುಪಿದ್ವಿ. ಇವಾಗ ಲಗೇಜ್ ತಗೊಂಡು ಏರ್ಪೋರ್ಟ್ ಏರ್ಪೋರ್ಟ್ ಒಳಗೆ ಹೋಗ್ಬೇಕಷ್ಟೇ. ಸೊ ಇಲ್ಲೇ ಇದ್ದಾನೆ ನಮ್ಮ ರವಿಕಾಂತ್. ಹೊರಟಿದೀವಿ ಇವಾಗ ಏರ್ಪೇ ಏರ್ಪೋರ್ಟ್ ಒಳಗೆ. ಸೊ ನಮ್ಮ ರವಿಕಾಂತ್ ಫುಲ್ ಲಗೇಜ್ ಎಲ್ಲ ಪ್ಯಾಕ್ಡ್ ಆಗಿ ಹೋಗ್ತಾ ಇದ್ದಾನೆ ಮುಂದೆ. ಸೊ ಆಲ್ರೆಡಿ ಸ್ವಲ್ಪ ಜನ ಬಸ್ಸಲ್ಲಿ ಗೋವಾ ಹೊರಟಿದ್ದಾರೆ. ಇನ್ನು ನಾಳೆ ಬೆಳಿಗ್ಗೆ ಸ್ವಲ್ಪ ಜನ ಮುಂದಕ್ಕೆ ಬರ್ತಾರೆ. ಸೊ ಬನ್ನಿ ಒಳಗೆ ಏನೀಗ ಕ್ಯಾಮ್ರಾ ಅಲೋ ಮಾಡ್ತಾರಾ ಇಲ್ವಾ ಅಂತ. ನಾ ಇದುವರೆಗೆ ಏರ್ಪೋರ್ಟ್ ಅಲ್ಲಿ ವ್ಲಾಗ್ ಮಾಡೇ ಇಲ್ಲ. ಒಳಗೆ ಏರ್ಪೋರ್ಟ್ ಅಲೋ ಮಾಡ್ತಾರಾ ಇಲ್ವಾ ಅಂತ ನೋಡ್ಬೇಕಾಗುತ್ತೆ.
क्या वीडियो कैमरा है क्या?
ಹಾ, ಯಾವ vlog?
हाँ, कितना घंटा तक चलते हैं?
Oh, five and half hours. Thank you so much. So airport ಒಳಗೆ ಬಂದು ರವಿಕಾಂತ್ ಅಲ್ಲಿದ್ದಾನೆ ಹೊರಗಡೆ. ಡನ್. ಯಾ, ರವಿಕಾಂತ್ಗೆ ಲಗೇಜ್ ಒಳಗೆ ತಗೊಂಡು ಹೋಗಕ್ಕಾಗಲ್ಲ ಫ್ಲೈಟ್ ಒಳಗಡೆ, ಯಾಕೆಂದ್ರೆ ಸ್ವಲ್ಪ ದೊಡ್ಡದಿದೆ, ನೀವು ನೋಡ್ತಿರ್ಬೋದು. Sir, can I take this to flight?
Yes.
This is small one.
Uh, back end there any liquid items like body spray, talcum powder?
Nothing, nothing. So I have camera. It's allowed, right?
You know, Darshan is also giving his bag because they said like we need not to collect the bag again in Pune.
Any any.
Any power bank, lighter, laptops, battery items?
No, no, I have this charger.
Any battery items in the bag, sir?
Yeah, yeah.
Battery items you can carry in your hands.
Like you can keep in this one.
So ನನ್ನ ಬ್ಯಾಗ್ನ ಕೂಡ ಕೊಟ್ಟು ಕಳಿಸ್ದೆ. ಡೈರೆಕ್ಟ್ಲಿ ಗೋವಾದಲ್ಲಿ ನಾನು ಇದನ್ನ ಪಿಕ್ ಮಾಡ್ಕೋತೀನಿ.
So gate number nineteen, one fifty boarding.
Okay, thank you so much.
Thank you.
So gate number nineteen ಅಂತೆ. ನಮ್ಮದು ಟೂ ಟಿಕೆಟ್ಸ್ ಇದೆ, ಯಾಕೆಂದರೆ ನಮ್ಮದು one stop flight by mistake ನಾವು ಬಂದು ಬುಕ್ ಮಾಡಿರೋದು ಫ್ಲೈಟ್ ಡೈರೆಕ್ಟ್ ಗೋವಾಗಲ್ಲ, ಒಂದು ಪುಣೆಗೆ ಹೋಗ್ತದೆ. ಪುಣೆಯಿಂದ ಪುನಃ ನಾವು ಗೋವಾಗೆ ಸೆಕೆಂಡ್ ಟೈಮ್ ಇನ್ನೊಂದು ಫ್ಲೈಟ್ನ ತಕೊಂಡು ಫ್ಲೈಟಲ್ಲಿ ಗೋವಾಗೆ ಹೋಗಬೇಕು. ಸೊ ನಾವು ಗೇಟ್ ನಂಬರ್ ನೈನ್ಟೀನ್ ದಾಟಿ ಒಳಗೆ ಬಂದಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವಿವಾಗ ಫ್ಲೈಟ್ ಹತ್ತೀವಿ. ಎಲ್ಲಿದ್ದಾನೆ ನಮ್ಮ ರವಿಕಾಂತ್? ಸೀರಿಯಸ್ ಆಗಿ ಕೂತಿದ್ದಾನೆ, ಮೇ ಬಿ ಸಾಂಗ್ ಕೇಳ್ತಿದ್ದಾನೆ ಅನ್ಕೋತೀನಿ. ನಿಮಗೆ ಆಚೆ ತೋರಿಸ್ಬೇಕಾ? ನೋಡಿ ಎಷ್ಟು ಫ್ಲೈಟ್ ನಿಂತಿದೆ ಅಂತ. ಇಲ್ಲೇ ಪಕ್ಕದಲ್ಲೇ ಒಂದು ಫ್ಲೈಟ್ ನಿಂತಿದೆ. ಸೊ ಗೈಸ್, ಇವಾಗ ನಮ್ಮ ಫ್ಲೈಟ್ ಆಲ್ರೆಡಿ ಫ್ಲೈಟ್ ಹತ್ರ ರೀಚ್ ಆಗಿದ್ದೀವಿ. ನಿಮ್ಗೆ ಕಾಣ್ತಿರ್ಬೋದು, ಇದೇ ಫ್ಲೈಟ್. ನಾವಿವಾಗ ಫ್ಲೈಟ್ ಹತ್ರ ಬನ್ನಿ. ಸೊ ಹೋಗ್ತಾ ಇದ್ದೀವಿ ಫ್ಲೈಟ್ ಒಳಗೆ. ಏನು ಒನ್ ಸ್ಟಾಪ್ ಆಗಿದ್ರಿಂದ ಪುಣೆಗೆ ಹೋಗಿ ಆಮೇಲೆ ಗೋವಾಕ್ಕೆ ಹೋಗ್ತೀವಿ. ಇದು ಇದು ಫಸ್ಟ್ ಫ್ಲೈಟ್. ಇನ್ನು ಸೆಕೆಂಡ್ ಫ್ಲೈಟ್ ಪುಣೆಯಲ್ಲಿ ನಾವು ಕ್ಯಾಚ್ ಮಾಡಿ ಗೋವಾ ರೀಚ್ ಆಗ್ತೀವಿ. ಸೊ ಈ ತಪ್ಪನ್ನ ಯಾವತ್ತೂ ನೀವು ಮಾಡಕ್ ಹೋಗ್ಬೇಡಿ. ನೋಡಿ, ಸೌಂಡ್ ಬಿಸಿ ಆಗಿದೆ, ಅಲ್ಲೊಂದು ಫ್ಲೈಟ್ ಹೋಗ್ತಾ ಇದೆ. ಈ ತರ ತಪ್ಪನ್ನ ಯಾವತ್ತೂ ನೀವು ಮಾಡಕ್ ಹೋಗ್ಬೇಡಿ. ಸೊ ಈ ತರ ಮಾಡಿದ್ರೆ ನಿಮ್ಗೆ ನಿದ್ರೆ ಇರಲ್ಲ. ನಾಳೆ ಇವತ್ತು ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಫುಲ್ tired.
We are in Pune.
ಈ ನನ್ ಮಗನಿಂದಾನೇ ಈ ತರ ಆಗಿರೋದು, ಈ ನನ್ ಮಗನಿಂದಾನೇ ಈ ತರ ಆಗಿರೋದು.
We are in Pune.
ನಿದ್ರೆ ಇಲ್ಲ ಇವಾಗ. ಇವಾಗ ಪುಣೆ ಅಂತ ಹೇಳ್ತಿದ್ದಾನೆ. ಫ್ಲೈಟ್ ಅಲ್ಲಿ ನಿದ್ರೆ ಮಾಡೋ ಅಂದ್ರೆ ಇಲ್ಲ ಇಲ್ಲ, ನನಗೆ ಒನ್ ಅವರ್ ನಿದ್ರೆ ಸಾಕು ಅಂತ ಹೇಳ್ತಿದ್ದ. ಸರಿ, ನೋಡೋಣ ಏನ್ ಮಾಡ್ತಾನೆ ಅಂತ. ಈಗ ಪುಣೆಯಿಂದ ಗೋವಾಕ್ಕೆ ಹೋಗ್ತಿದ್ದೀವಿ. ಸೊ ಯಾವತ್ತೂ ನೀವು ಫ್ಲೈಟ್ ಬುಕ್ ಮಾಡೋದಾದ್ರೆ ಫಸ್ಟ್ ಕ್ಲಿಯರ್ ಆಗಿ ಚೆಕ್ ಮಾಡಿ ಬುಕ್ ಮಾಡಿ. ಒನ್ ಸ್ಟಾಪ್ ಫ್ಲೈಟ್ನ ಬುಕ್ಕೇ ಮಾಡಬೇಡಿ, ಇಲ್ಲದಿದ್ರೆ ಈ ಥರ ಆಗುತ್ತೆ. ಸೊ ನಮ್ಗೆ ಅರ್ಧ ನಿದ್ರೇನೂ ಇಲ್ಲ, ಅರ್ಧ ಟೈಮ್ ವೇಸ್ಟ್, ಅವಶ್ಯಕತೆನೇ ಇಲ್ಲದೆ ಸುಮ್ಮನೆ ಪುಣೆಗೆ ಬಂದು ಏರ್ಪೋರ್ಟಲ್ಲಿ ಇದ್ದು ಒನ್ ಅವರ್ ವೇಸ್ಟ್ ಮಾಡಿ ಹೋಗ್ತಾ ಇದ್ದೀವಿ ಇವಾಗ.
So guys, heavy sound, ನಾ ಮಾತಾಡ್ತಿರೋದೇನು ಕೇಳಿಸೋದಿಲ್ಲ, ಕೇಳಿಸಲ್ಲ. ಸೊ ಫ್ರೆಂಡ್ಸ್, ನಾವು ಫೈನಲಿ ಗೋವಾ ರೀಚ್ ಆಗಿದ್ದೀವಿ. ಗೋವಾ ರೀಚ್ ಆಗಿದ್ದೀವಿ ಅಂತ ಹೇಳಿ ಯಾಕೆ ಇವಾಗ ವಾಶ್ರೂಮ್ ಅಲ್ಲಿ
We are in Goa.
So ಇಬ್ಬರದು ಒಟ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು ಸೆಲ್ಫಿ ಅಲ್ದೆ. ಸೊ ಗೋವಾ ರೀಚ್ ಆಗಿದ್ದೀವಿ. ಸೊ ಮುಂದಕ್ಕೆ ಏನಾಗುತ್ತೆ ಅಂತ wait and watch guys. So ನನ್ನ ಅವಸ್ಥೆ ಏನು ಅಂತ ಇವಾಗ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈ ತರ ಅವನಿಗೆ ವಿಡಿಯೋ ಮಾಡ್ಕೊಡ್ಬೇಕಂತ. ಸೊ ಗೈಸ್, ಏರ್ಪೋರ್ಟಿಂದ ಆಚೆ ಬಂದು ಒನ್ ಅವರ್ ಆಯ್ತು ಆ್ಯಕ್ಚುಲಿ. ಬಟ್ ಸೈಕ್ ಅನ್ಕೊಳ್ಳಿ, ನಾನು ಮತ್ತೆ ರವಿಕಾಂತ್ ಮಾತ್ರ ಇರೋದು. ಸೊ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೂ ಸಹ ತೌಸಂಡ್ ಟೂ ಹಂಡ್ರೆಡ್ ಮೇಲೇನೆ ಆ್ಯಕ್ಚುಲಿ ಟ್ಯಾಕ್ಸಿ. ಬೇರೆ ಏನೂ ಸಿಗ್ತಿಲ್ಲ ಇಲ್ಲಿ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಬಸ್ಗಳೆಲ್ಲ ನಮ್ಮ ಆಪೋಸಿಟ್ ಸೈಡ್ ಹೋಗ್ತಿದೆ, ನಮ್ಗೆ ಎಲ್ಲಿ ಹೋಗ್ಬೇಕು ಅದ್ರದ್ದು ಆಪೋಸಿಟ್ ಸೈಡ್ ಹೋಗ್ತಾ ಇದೆ. ಸುಮ್ಮನೆ ಈಗ one one and half hour ಇಲ್ಲಿ ವೇಸ್ಟ್ ಮಾಡ್ದು. ಸೊ ಈಗ ಆಲ್ರೆಡಿ ಏಯ್ಟ್ ಸಿಕ್ಸ್ಟೀನ್, ನಾವು ಬಂದು ಸಿಕ್ಸ್ ಸಿಕ್ಸ್ ತರ್ಟಿಗೆನೆ ಬಂದಿದ್ದೀವಿ ಇಲ್ಲಿ. ಅರೌಂಡ್ ಟೂ ಅವರ್ಸ್ ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಸೈಕ್ ಆಗ್ತಿತ್ತು, ಏನು ಮಾಡೋದು ಅಂತ ಗೊತ್ತಿರಲಿಲ್ಲ. ಇಲ್ಲಿ ಎಲ್ಲರೂ ಇಲ್ಲಿ ಬೇರೆ, ಈಗ ನಾವು ಬಂದು ಏರ್ಪೋರ್ಟ್ ಟ್ಯಾಕ್ಸಿ, ಅಲ್ಲಿ ಒಳಗೆ ಗೌರ್ಮೆಂಟ್ ಟ್ಯಾಕ್ಸಿ ಇರುತ್ತಲ್ವ, ಸೊ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಇಂದ ಲೈಕ್ ಟಿಕೆಟ್ ತಕೊಂಡು, ಸೊ ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು ಎಷ್ಟು ಪೇ ಮಾಡಿದ್ದೀವಿ ಅಂತ. Thousand two hundred and twenty rupees ನಾನು ಪೇ ಮಾಡಿರೋದು amount. So thousand two hundred and twenty rupees pay ಮಾಡಿರೋದು. ಸೊ ಯಾರಾದರೂ ನ್ಯೂ ಏರ್ಪೋರ್ಟ್, ಗೋವಾದ ನ್ಯೂ ಏರ್ಪೋರ್ಟಿಂದ ಬರ್ತಿದ್ದೀರಾ ಅಂದರೆ ನಾಲ್ಕು ಜನ ಎಲ್ಲ ಇದ್ದರೆ ಪರವಾಗಿಲ್ಲ, ತೌಸಂಡ್ ಟೂ ಹಂಡ್ರೆಡ್ ಆದರೂ ಕೂಡ ಮೇಂಟೈನ್ ಮಾಡ್ಬೋದು. ಒಂದು ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಅಂತ ಲೆಕ್ಕ ಇಡ್ಬೋದು. ಅಟ್ಲೀಸ್ಟ್ ನಾಲ್ಕು ಜನ ಇದ್ದರೆ ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಂತ ಹೇಳಿ. ಅದೇ ಒಬ್ಬರು ಇಬ್ಬರು ಅಂತೆಲ್ಲ ಬರ್ತಾ ಇದೆ ಬರ್ತಾ ಇದ್ದೀರಾ ಅಂದರೆ ಜಸ್ಟ್ ಟ್ಯಾಕ್ಸಿಗೆ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಸುಮ್ಮನೆ ಹೋಗುತ್ತೆ. ಫ್ಲೈಟ್ ಟಿಕೆಟೇ ನಾವು ಕೊಟ್ಟಿರೋದು two thousand seven hundred rupees ಬ್ಯಾಂಗ್ಳೂರಿಂದ ಇಲ್ಲಿಗೆ, ಬಟ್ ಒನ್ ಸ್ಟಾಪ್ ಓಕೆನಾ. ಇಲ್ಲಿ ಬಂದು ಮತ್ತೆ ಟ್ಯಾಕ್ಸಿ ಡ್ರೈವರ್ಸ್ ಎಲ್ಲ ಇರ್ತಾರಲ್ಲ ಹೊರಗಡೆ, ಸೈಕ್ ಮಾಡ್ತಾರೆ ಫುಲ್. ತುಂಬ ಹೆಂಗೆ ಅಂದರೆ ಲೈಕ್ ಹೆಂಗೆ ಆಟ ಆಡ್ಸೋಕ್ಕಾಗುತ್ತೆ, ಹೆಂಗೆ ದುಡ್ಡು ಕಿತ್ಕೊಳ್ಳೋಕ್ಕಾಗುತ್ತೆ ಅಂತ ಮಾತ್ರ ನೋಡ್ತಾರೆ. ಸೊ ನೀವು ಬೇಸಿಕ್ ಸುಮ್ಮನೆ ಇವಾಗ ನೀವು ಏನಾದರೂ ಗೋವಾ ಬರಬೇಕು ಅಂದರೆ ಫ್ಲೈಟಲ್ಲಿ ಫ್ಲೈಟ್ನ ನೀವು ಜಾಸ್ತಿ ಚೂಸ್ ಮಾಡಬೇಡಿ. ಆ್ಯಕ್ಚುಲಿ ಫ್ಲೈಟ್ನ ಚೂಸ್ ಮಾಡಿದ್ರು ಕೂಡ ನಿಮಗೆ ಏನಾದರೂ ಆಪ್ಷನ್ಸ್ ಇರಬೇಕು ಇಲ್ಲಿಂದ ಆಚೆ ಹೋಗ್ಲಿಕ್ಕೆ. ಓಕೆ, ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಪೇ ಮಾಡಿ ಆಚೆ ಹೋಗೋದು ದೊಡ್ಡ ಮ್ಯಾಟ್ರ್ ಅಲ್ಲ ಅಂದರೆ ನೀವು ಹೋಗ್ಬೋದು. ಬಟ್ ಸ್ಟಿಲ್ ನೀವು ಬಡ್ಜೆಟ್ ಫ್ರೆಂಡ್ಲಿಯಾಗಿ ಬರ್ತೀರಾ, ಅದು ಫ್ಲೈಟಲ್ಲಿ ಬಡ್ಜೆಟ್ ಫ್ರೆಂಡ್ಲಿ ಆಗಲ್ಲ ಒಪ್ಕೋತೀನಿ, but still it's a loss actually. ಮತ್ತು ನಾವು ನಮಗೆ ಆಫೀಸಿಂದ ನಮಗೊಂದು ಇದು ಬುಕ್ ಮಾಡಿದರು ಆ್ಯಕ್ಚುಲಿ ಟೆಂಪೋ ಥರ. ಬಟ್ ಅವ್ರ ಜೊತೆ ಬರಬೇಕು ಅಂದರೆ ನಾನು ಟ್ವೆಲ್ ಓ ಕ್ಲಾಕ್ ತನಕ ವೆಯ್ಟ್ ಮಾಡಬೇಕು. ಸೊ ಟ್ವೆಲ್ ಓ ಕ್ಲಾಕ್ ತನಕ ಇದು ನಡೆಯದಿರೋ ವಿಷಯ.
ಸೊ ಅದರಿಂದ ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಕ್ಲೀನಾಗಿ ಡಿಸೈಡ್ ಮಾಡಿ ಮಾಡಬೇಕು. ಆಲ್ರೆಡಿ ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಫೈನಲಿ ನಮ್ಮ ರೆಸಾರ್ಟಿಗೆ ತಲುಪಿದ್ದೀವಿ. ಬಟ್ ನಾನು ಮತ್ತು ರವಿಕಾಂತ್ ಮಾತ್ರ ತಲುಪಿರೋದು. ಇವಾಗ ಬ್ರೇಕ್ಫಾಸ್ಟ್ ಮುಗಿಸಿ ಬಂದು, ಸೊ ರವಿಕಾಂತ್ ಆಚೆ ಹೋಗಿದ್ದಾನೆ, ಸುಮ್ಮನೆ ಒಂದು ರೌಂಡ್ ಹುಡ್ಕೊ ಬರ್ತೀನಿ ಅಂತ. ಸೊ ಇದೇ ನಮ್ಮ ರೆಸಾರ್ಟ್, ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಬಂದು ರಿಸೆಪ್ಷನ್ ಕಾಣಿಸ್ತಿರ್ಬೋದು. ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ಈ ಥರ ಕಾಟೇಜಸ್ಗಳಿದೆ, ನಿಮ್ಗೆ ಅಲ್ಲಿ ಮುಂದೆ ಕಾಣ್ತಿರ್ಬೋದು. ಸೊ ಹೇಗೆ ಕಾಣ್ತಿದೆ ಅಂತ ಗೊತ್ತಿಲ್ಲ. ನಿಮಗೆ ಕಾಟೇಜ್ ಇದೆ, ಈ ಥರ ಕಾಟೇಜಸ್ಗಳಿರುತ್ತೆ. ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ಹಿಂಗೆ ಫಸ್ಟ್ ಸ್ಟ್ರೈಟ್ ಹೋದರೆ, ಇದೇ ರೀತಿ ಸ್ಟ್ರೈಟ್ ಹೋದರೆ ನಮಗೆ ಬೀಚ್ ಸಿಗುತ್ತೆ. ಸೊ ಬನ್ನಿ ಬೀಚ್ ತೋರಿಸ್ತೀನಿ. ಇದೇ ನಮ್ಮ ರೆಸಾರ್ಟ್. ಆ್ಯಕ್ಚುಲಿ ನಮ್ಮದು ರೂಮ್ ಇನ್ನೂ ಅಲಾಟ್ ಆಗಿಲ್ಲ, ಯಾಕೆಂದರೆ ಇನ್ನು ಯಾರೂ ತಲುಪಲಿಲ್ಲ, ಯಾರು ರೀಚ್ ಆಗಲಿಲ್ಲ. ಈ ಕಡೆ ಯಾರು ರೆಸಾರ್ಟಿಗೆ ರೀಚ್ ಆಗಲಿಲ್ಲ. ನಾನು ರವಿಕಾಂತ್ ಬಿಟ್ಟರೆ ಎಲ್ಲರೂ ಇನ್ನು ಗೋವಾ ರೀಚ್ ಆಗಿರ್ಬೋದು ಸ್ವಲ್ಪ ಜನ. ಅಲ್ಲೆಲ್ಲಾದ್ರೂ ಸುತ್ತಿ ಮೆಲ್ಲೆ ಬರೋಣ ಅಂತೇಳಿ ಸುತ್ತಾಡ್ತಿರೋರು ಇರ್ಬೋದು, ಮೇ ಬಿ ಗೊತ್ತಿಲ್ಲ. ಸೊ ರೆಸಾರ್ಟ್ ನಮ್ಮ ಕಾಟೇಜ್ ಒಳಗೆ ಹೇಗಿರುತ್ತೆ ಅಂತ ಇನ್ನೂ ನಮಗೆ ಯಾವುದೇ ಐಡಿಯಾ ಇಲ್ಲ. ಸೊ ನಮಗೊಂದ್ಸಲ ರೂಮ್ ಅಲಾಟ್ ಆದಮೇಲೆ ನಾನು ನಿಮಗೆ ಒಳಗಿನ ನಾನು ನಿಮಗೆ ರೂಮ್ ಟೂರ್ ಮಾಡಿ ತೋರಿಸ್ತೀನಿ. ಸೊ ಫೈನಲಿ ನಾವು ಬಂದು ಇವಾಗ ರೀಚ್ ಆಗಿದ್ದೀವಿ. ಇಲ್ಲೇ ಕಾಣ್ತಿರ್ಬೋದು ಫಾರಿನರ್ಸ್ ಎಲ್ಲ. ಸೊ ಮುಂದೆ ಬೀಚ್ ಇದೆ, ಬೀಚ್ನ ತೋರಿಸ್ತೀನಿ, ಬನ್ನಿ ಹೋಗೋಣ ಮುಂದಕ್ಕೆ. ಸೊ ನಾನು ಚಪ್ಪಲಿನ ಕೈಯಲ್ಲಿ ಇಟ್ಕೊಳ್ಳೋದು ಬೆಸ್ಟ್ ಅನ್ಕೋತೀನಿ, ಯಾಕೆಂದರೆ ಫುಲ್ ಮರಳಿದೆ. ಸೊ ಬೀಚ್ ನೋಡಬೇಕಾ ಗೋವಾದಲ್ಲಿ? ಇದೆ ಅರಂಬೋಲ್ ಬೀಚ್ ಅನ್ಕೋತೀನಿ. ಸೊ ಇದೇ ಅರಂಬೋಲ್ ಬೀಚ್, ಚೆನ್ನಾಗಿದೆ ಅರಂಬೋಲ್ ಬೀಚ್. ಸೊ ಇಲ್ಲಿ ತುಂಬ ಹಿಡನ್ ಪ್ಲೇಸಸ್ ಎಲ್ಲ ಇದೆ. ಓ ಡಾಕ್ಟರ್ ಬ್ರೋ ಬಂದಿರೋ ಪ್ಲೇಸ್ ಕೂಡ ಅದೇ ಆ್ಯಕ್ಚುಲಿ. ಸೊ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಬೀಚಲ್ಲಿ ಇವಾಗ ಆಟ ಆಡಲ್ಲ, ಬಟ್ ನಮ್ಮ ರೆಸಾರ್ಟ್ ಪಕ್ಕನೇ ಬೀಚ್ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಸಾಕತ್ತಾಗಿದೆ. ಈ ಕಡೆ ವ್ಯೂಸ್ ನೀವು ನೋಡ್ಬೇಕಂದ್ರೆ ಅದೇ ನಮ್ಮ ಸೂತ್ರ ಅಂತ ಕಾಣ್ತಿರ್ಬೋದು ಅಲ್ಲಿ. ಸೊ ಲೋಟಸ್ ಸೂತ್ರ, ಅದೇ ನಮ್ಮ ರೆಸಾರ್ಟ್ ಅಲ್ಲಿದೆ ಅಲ್ವಾ. ಆ ಗ್ಯಾಪಲ್ಲಿ ಹೋದ್ರೆ ರೆಸಾರ್ಟ್. ಇಲ್ಲಿ ತುಂಬಾ ಪ್ಲೇಸಸ್ ಲೈಕ್ ಇಲ್ಲಿ ತುಂಬಾ ರೆಸ್ಟೋರೆಂಟ್ಗಳೆಲ್ಲ ಇದೆ. ಓಕೆ, ಸೊ ಇಲ್ಲಿಂದ ನಡ್ಕೊಂಡು ಹೋದ್ರೇನೆ ನಮ್ಮ ಡಾಕ್ಟರ್ ಬ್ರೋ ಹೇಳಿದ ಥರ ಒಂದು ಮುಲ್ತಾನಿ ಮಿಟ್ಟಿ ಮತ್ತೆ ಸ್ವೀಟ್ ವಾಟರ್ ಲೇಕ್ ಎಲ್ಲ ಇಲ್ಲೇ ಸಿಗುತ್ತೆ ಅನ್ಕೋತೀನಿ ಮುಂದಕ್ಕೆ ಹೋದ್ರೆ. ಸದ್ಯಕ್ಕೆ ಈಗ ಎಲ್ಲಿಗೂ ಹೋಗ್ತಿಲ್ಲ. ಫೈನಲಿ ಬೀಚಿಗೆ ಬಂದಿದ್ರಲ್ಲಿ ಹ್ಯಾಪಿ ಹ್ಯಾಪಿನೆಸ್ ಇದೆ ಇವಾಗ ನನಗೆ. ಅಟ್ಲೀಸ್ಟ್ ಮಾರ್ನಿಂಗ್ ಅಂತೂ ಹೆವಿ ಮೂಡ್ ಔಟ್ ಆಗಿತ್ತು ಫ್ರೆಂಡ್ಸ್. ಸೊ ಯಾಕೆಂದ್ರೆ ನಿಮ್ಗೆ ಹೇಳಿದೆ ನಾನು, ಪಕ್ಕಾ ಅಂದ್ರೆ ಸ್ಕ್ಯಾಮ್. ಗೋವಾದಲ್ಲಿ ನಮ್ಮ ಕಡೆ ಕೂರ್ಗೆಲ್ಲ ಬಂದ್ರೆ ಮೋಸ ಮಾಡೋರು ಎಲ್ಲ ಕಡೆನೂ ಇರ್ತಾರೆ, ಬಟ್ ಕೂರ್ಗಿಗೆಲ್ಲ ಬಂದ್ರೆ ಮಿನಿಮಮ್ ಸ್ವಲ್ಪ ಆದ್ರೂ ಟೂರಿಸ್ಟಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಅಷ್ಟೆಲ್ಲ ಚೀಟ್ ಮಾಡಲ್ಲ. ಇರೋ ರೇಟ್ ಜಾಸ್ತಿ ಹೇಳ್ಬೋದು, ಬಟ್ ಆಟ ಆಡ್ಸಲ್ಲ. ಇವರು ಸೈಕ್ ಮಾಡ್ತಾ ಇದ್ರು ಆಕ್ಚುಲಿ. ಸೊ ಅದೆಲ್ಲ ಬಿಟ್ಟಾಕ್ಬಿಡಿ, ಬನ್ನಿ ಬೀಚ್ ನೋಡೋಣ, ಫಾರಿನರ್ಸ್ನ ನೋಡೋಣ. ಸಖತ್ತಾಗಿದೆ ಗುರು. ವಾವ್, ಸೂರ್ಯ ಹೊಡಿತಿದ್ದಾನೆ ಮುಖಕ್ಕೆ, ನಿಮ್ಗೆ ಕಾಣಿಸ್ತಿರ್ಬೋದು. ಬಟ್ ಈ ಕಡೆ ಬೀಚ್ ನೋಡೋದೇ ಮಜಾ.